ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಗೋವಿಂದ ನಾರಾಯಣ. ಒಮ್ಮೆ ನಾರದರು ಶ್ರೀಕೃಷ್ಣನಲ್ಲಿ ಕೇಳಿದರಂತೆ. ಈ ಉಪಕಥೆಗಳೆಲ್ಲ ಭಗವದ್ಗೀತೆಯಲ್ಲಿ ಮಧ್ಯೆ ಮಧ್ಯೆ ಬರುವ ಕಾರಣ ಒಂದೊಂದು ಉಪಕಥೆಗಳು ಒಂದೊಂದು ಸಾಲಿನವು ನಿಮಗೆ ಹೇಳುವೆ. ನಾರದರು ಕೇಳ್ತಾರೆ ಕೃಷ್ಣರಲ್ಲಿ, ಈ ಪ್ರಪಂಚದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ ಯಾಕೆ ಎಂದು ಕೇಳುತ್ತಾರೆ. ಆಗ ದೇವರು ಮುಗುಳ್ನಗುತ್ತಾ ಹೇಳಿದ್ರಂತೆ, ಸುಖ ಎಲ್ಲರ ಬಳಿಯೂ ಇದೆ, ಆದರೆ ಎಲ್ಲರೂ ಇನ್ನೊಬ್ಬರ ಸಂತೋಷದಿಂದ ದುಃಖಿಗಳಾಗಿದ್ದಾರೆ ಅಷ್ಟೇ ಅಂತ. ಹೇಗೆ? ಈಗ ನಾವು ಯೋಚನೆ ಮಾಡಬೇಕು. ಎಲ್ಲರಿಗೂ ಕಷ್ಟ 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 ಕಷ್ಟ. ಯಾಕೆ ಕಷ್ಟ? ಅಯ್ಯೋ, ಅವರೆಷ್ಟು ಸುಖದಲ್ಲಿದ್ದಾರಪ್ಪ, ಅವರ ಮನೆಯಲ್ಲಿ ಎಲ್ಲ ಉಂಟು, ನಮ್ಮ ಮನೆಯಲ್ಲಿ ಇಲ್ವಲ್ಲ. ಅಯ್ಯೋ, ಅವರ ಮಕ್ಕಳು ಅಲ್ಲಿ ಎಲ್ಲೋ ಅಬ್ರಾಡಲ್ಲಿ ಇದ್ದಾರಂತೆ, ಲಕ್ಷಗಟ್ಟಲೆ ಸಂಬಳ ಅಂತೆ, ನಮ್ಮ ಮಕ್ಕಳಿಗಿಲ್ಲವಲ್ಲ. ಅಯ್ಯೋ, ಅವರು ಎಲ್ಲಿಯೋ ಟೂರ್ ಹೋದರಂತೆ, ತುಂಬ ಹಣ ಕೊಟ್ಟು ವಿಮಾನದಲ್ಲಿ ಹೋದರಂತೆ, ನಮಗೆ ಆಗೋದಿಲ್ಲವಲ್ಲ. ಅಯ್ಯೋ, ಎಷ್ಟು ಚಂದವಾದ ರೇಷ್ಮೆ ಸೀರೆ ಉಟ್ಟರಪ್ಪ, ನಮಗೆ ತಗೊಳ್ಳಿಕ್ಕಾಗೋದಿಲ್ಲಪ್ಪ, ನಾವೇ ನೋಡಿಯೇ ಇಷ್ಟಪಡಬೇಕು ಅಷ್ಟೇ. ಎಂಥ ಒಳ್ಳೆಯ ಚಿನ್ನದ ಆಭರಣ ನಮ್ಮ ನಸೀಬದಲ್ಲಿ ಇಲ್ಲಪ್ಪ. ಒಂದಾ ಎರಡಾ? ಅಯ್ಯೋ, ಅವರಿಗೆ ಎಷ್ಟು ಮುದ್ದಾದ ಮೊಮ್ಮಕ್ಕಳಿದ್ದಾರೆ, ನನಗೆ ಒಂದು ಮೊಮ್ಮಕ್ಕಳಿಲ್ಲವಲ್ಲ. ಹೀಗೆ ಒಂದೋ ಎರಡೋ, ಅಯ್ಯೋ ಅವರ ಕೂದಲೆಷ್ಟು ಚೆನ್ನಾಗಿದೆ, ನನ್ನ ಕೂದಲಿಲ್ಲವಲ್ಲ, ನನಗೆ ಕೂದಲಿಲ್ಲವಲ್ಲ. ಅಯ್ಯೋ, ಅವರೆಷ್ಟು ಆರಾಮವಾಗಿದ್ದಾರೆ, ಯಾವ ಕಾಯಿಲೆಯೂ ಇಲ್ಲ, ನನಗೆ ಎಲ್ಲ ಕಾಯಿಲೆಗಳು ವಕ್ಕರಿಸಿದ್ದವಲ್ಲ. ಹೀಗೆ ಪಟ್ಟಿ ಮಾಡುತ್ತಾ ಹೋದರೆ ಲಕ್ಷ ಕೋಟಿಯಷ್ಟು ಒಂದು ಪ್ರಾಬ್ಲಮ್ಸ್ ನಮ್ಮ ಲೈಫ್ನಲ್ಲಿ. ನಾವು ಇದನ್ನು ಮಾಡ್ತಾ ಇರ್ತೇವೆ. ಅವರು ಚೆನ್ನಾಗಿದ್ದಾರೆ, ಇವರು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಇಲ್ಲಪ್ಪ, ನಾನು ಹೇಳ್ತೇನೆ ಕೇಳಿ. ಹೌದು, ನಮಗೆ ಮನುಷ್ಯರಾದವರಿಗೆ ಆ ಆಸೆಗಳೆಲ್ಲ ಬರುವುದು ಸಹಜವೇ. ಅದನ್ನು ಮೆಟ್ಟಿ ನಾವು ನಿಲ್ಲಬೇಕು, ಅದನ್ನು ಬದಿಗೆ ಸರಿಸಬೇಕು. ಅಂಥ ಆಸೆಗಳನ್ನು ಬಂದಾಗೆಲ್ಲ ಬದಿಗೆ ಸರಿಸಬೇಕು, ಪರಮಾತ್ಮನಲ್ಲಿ ಚಿತ್ತ ಬಿಡಬೇಕು.
ಅದನ್ನು ಏನು ಹೇಳ್ತಾರೆ ದೇವರು? ಇಂದ್ರಿಯಗಳ ಹತೋಟಿ ಅಂದರೆ ಅದೇಯ, ಮತ್ತೇನೂ ಅಲ್ಲಪ್ಪ. ಇಂದ್ರಿಯಗಳ ಹತೋಟಿ ಅಂದರೆ ನಮಗೆ ಆ ಮನಸ್ಸಿನಲ್ಲಿ ಆಗುವ ಆಸೆಗಳನ್ನೆಲ್ಲ ಬದಿಗೊತ್ತುವುದು, ಅದನ್ನು ಶಮನ ಮಾಡಿಕೊಳ್ಳುವುದನ್ನು ಇಂದ್ರಿಯಗಳ ಹತೋಟಿ ಅಂತ ಹೇಳ್ತಾರೆ. ಆ ಇಂದ್ರಿಯಗಳ ಹತೋಟಿ ಅಷ್ಟು ಬೇಗ ನಮಗೆಲ್ಲ ಸಿಕ್ಕುವುದಿಲ್ಲ. ನಾವು ಹುಲುಮಾನವರು, ಆದ್ದರಿಂದ ನಮಗೆಲ್ಲ ಅಷ್ಟು ಬೇಗ ಅದು ಬರುವುದಿಲ್ಲ. ಆದರೆ ಅದಕ್ಕೆ ಪ್ರಯತ್ನ ಪಡಬೇಕು. ಪ್ರಯತ್ನ ಪಟ್ಟು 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 ಒಂದು ದಿವಸ ನೀವು ಆ ಹಂತಕ್ಕೆ ಬರ್ತೀರಿ. ಇದಕ್ಕೆ ನಾನೇ ಒಂದು ಉದಾಹರಣೆ. ನನ್ನ ಹತ್ತಿರ ತುಂಬ ಬಂಗಾರವಿತ್ತು, ಕೈ ತುಂಬ ಕೊರಳು ತುಂಬ ಎಲ್ಲ ಬಂಗಾರವಿತ್ತು. ಅದು ಹೇಗೋ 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 ಕರಗಿ ಹೋಯಿತು, ಕರಗಿ ಹೋಯಿತು, ಕರಗಿ ಹೋಯಿತು, ಕರಗಿ ಹೋಯಿತು. ಒಮ್ಮೆ ಕೂತ್ಕೊಂಡು ಯೋಚನೆ ಮಾಡ್ತೇನೆ ನಾನು, ನನ್ನ ಹತ್ರ ಅಷ್ಟೆಲ್ಲ ಇತ್ತು, ವಜ್ರ ವೈಡೂರ್ಯ ಬಂಗಾರಗಳಿದ್ದುವಲ್ಲ, ಹೋದವು. ಭಗವಂತ, ಅದೆಲ್ಲ ನಿನ್ನದು, ನನ್ನದಲ್ಲ, ಅಥವಾ ಯಾರದ್ದೋ, ನನ್ನದಲ್ಲ. ನನ್ನದೀಗ ನನ್ನ ಹತ್ತಿರ ಎಷ್ಟುಂಟು ನೋಡಿ, ಅಷ್ಟು ಮಾತ್ರ. ಆ ಒಂದು ಸಂಯಮವನ್ನು ತಂದುಕೊಳ್ಳಿಕ್ಕೆ ನಾನು ಎಷ್ಟು ವರ್ಷ ಕಳೆದೆ. ಒಂದೇ ಸಲಕ್ಕೆ ಸಣ್ಣ ಪ್ರಾಯದವರೇ ಇರಲಿ, ಮಧ್ಯ ಪ್ರಾಯದವರಿರಲಿ, ಮುದಿ ಪ್ರಾಯದವರಿರಲಿ, ಅದು ಬರಬೇಕಾದ್ರೆ ಅದಕ್ಕೊಂದು ಯೋಗವೂ ಬೇಕು. ಆ ಒಂದು ಸಂತೋಷ ನಿಮಗೆ ಸಿಕ್ಕಿತೋ, ನನ್ನಲ್ಲಿ ಎಲ್ಲವೂ ಇದೆ, ನನ್ನ ದೇವರು ನನಗೆ ಈ ಜನ್ಮಕ್ಕೆ ಎಷ್ಟು ಬೇಕು ಅಷ್ಟು ಕೊಟ್ಟಿದ್ದಾರೆ, ಇಷ್ಟು ಕೊಟ್ಟಿದ್ದಾರಲ್ಲ ದೇವರು, ಅದಕ್ಕೆ ಆ ದೇವರಿಗೆ ಕೃತಜ್ಞತೆ ಹೇಳುತ್ತಾ ಇರಬೇಕು. ಅನಂತ ಕೃತಜ್ಞತೆಗಳು, ಅನಂತ ವಂದನೆಗಳು, ಅನಂತ ಅನಂತ ನಮಸ್ಕಾರಗಳು. ದೇವರೇ, ಈ ಜನ್ಮದಲ್ಲಿ ನನಗೆ ಕೊಟ್ಟೆಯಲ್ಲ ಈ ಸುಖ, ಇದಕ್ಕಾಗಿ ನಿನಗೆ ಅನಂತ ವಂದನೆಗಳು, ಅನಂತ ಧನ್ಯವಾದಗಳು, ಅನಂತ ಅನಂತ ಸರಿ ಪಾದಾರವಿಂದಕ್ಕೆ ಅಡ್ಡ ಬೀಳುವೆ ದೇವ. ಇಡೀ ಹೊತ್ತು ಹೇಳಿ, ಇಲ್ಲ ರಾತ್ರಿ ಮಲಗುವಾಗ ಹೇಳಿ, ದೇವರೇ ಎಲ್ಲ ಸುಖಗಳನ್ನು ಕೊಟ್ಟಿದ್ಯಪ್ಪ, ಅದಕ್ಕಾಗಿ ನಿನಗೆ ಅನಂತ ವಂದನೆಗಳು, ಅನಂತ ಕೃತಜ್ಞತೆಗಳು, ಅನಂತ ಧನ್ಯವಾದಗಳು. ಹಾಗೆ ಇನ್ನೊಬ್ಬರ ಹತ್ರ ಇರುವಂಥದ್ದನ್ನೆಲ್ಲ ನಾವು ಆಸೆ ಪಡ್ತೇವಲ್ಲ, ಅಯ್ಯೋ ಅದು ನಮ್ಮ ಹತ್ರ ಇಲ್ಲ, ಇದು ನಮ್ಮ ಹತ್ರ ಒಳ್ಳೆ ಒಳ್ಳೆ ಅಂದರೆ ಶೃಂಗಾರದ ವಸ್ತುಗಳು ಯಾವುದೋ, ದುಡ್ಡೋ ಆಭರಣವೋ, ಇನ್ನು ಇನ್ನು ಮಗದೊಂದು ಮಗದೊಂದು. ಆದರೆ ಕೆಲವರಿಗೆ ತಾಳಲಾರ್ದ ಕಷ್ಟ ಬರುತ್ತದೆ, ಗೊತ್ತುಂಟಾ ನಿಮಗೆ?
ಕಣ್ಣೆದುರಿಗೆ ಮಕ್ಕಳು ಸಾಯುವುದು, ಘೋರ ಕಾಯಿಲೆ ಬರುವುದು, ದುಡ್ಡು ನೀರಿನಂತೆ ಹಣ ವ್ಯಯವಾಗುವುದಲ್ಲದೆ ಶರೀರದ ನೋವು, ತಾಳಲಾರದ ನೋವು, ಅಥವಾ ಹತ್ತಿರದವರದ ಅದು ಹಣವೆಲ್ಲ ಪೋಲಾಗುವುದು. ಹಾಗೆ ಅದು ಯಾರಿಗಾರು ಬೇಕಾ? ಅದು ಬೇಡ, ಅದು ಬೇಡಪ್ಪ. ಆಗ ನೀವೇನು ಹೇಳಬೇಕು? ಅಂಥದ್ದು ನೋಡಿದಾಗ ಎಂಥ ದುಷ್ಟರಿಗೂ ಇಂಥ ಕಷ್ಟ ಬರುವುದು ಬೇಡಪ್ಪ ಅಂತ ದೇವರಲ್ಲಿ ಬೇಡಬೇಕು. ಆ ಒಂದು ಪ್ರಸಂಗಗಳು ನಿಮಗೆ ಕಂಡಾಗ ಆಗ ದೇವರಿಗೆ ನಿಮ್ಮ ಮೇಲೆ ದಯೆ ಬರುತ್ತದೆ, ಕೃಪೆ ಬರುತ್ತದೆ, ಜ್ಞಾನದ ಮಾರ್ಗ ನಿಮಗೆ ಬೇಗ ಸಿಕ್ಕಿಬಿಡುತ್ತದೆ. ಹಾಗೆ ಇಂಥ ಒಂದೊಂದು ಪ್ರಸಂಗಗಳು, ದೇವರು ಹೇಳುವ ಪ್ರಸಂಗಗಳು ಹೇಗಿದೆ ನೋಡಿ. ಅದು ಸುಖ ಎಲ್ಲರ ಬಳಿಯೂ ಇದೆ, ಆದರೆ ಎಲ್ಲರೂ ಇನ್ನೊಬ್ಬರ ಸಂತೋಷದಿಂದ ದುಃಖಿಗಳಾಗಿದ್ದಾರೆ. ನಮಗೆಲ್ಲ ಸುಖ ಸಾಕು, ದೇವರು ಕೊಟ್ಟದ್ದು. ನೀವು ಇನ್ನೂ ಕೆಳಮಟ್ಟದಲ್ಲಿ, ನಾನು ಹೇಳಿದೆಲ್ಲ ಆಗ ಒಂದೆರಡು ಇನ್ಸಿಡೆಂಟ್ ಅಂಥದ್ದೆಲ್ಲ ನಮ್ಮ ಜೀವನದಲ್ಲಿ ಆಗದಿದ್ದಲ್ಲಿ ನಾವು ತುಂಬ ಸುಖಿಗಳು, ತುಂಬ ಅದೃಷ್ಟವಂತರು. ಹಾಗೆ ಸದಾ ಸಂತೋಷವಾಗಿ ಮಾಧವನ ನೆನೆಯೋಣ, ಅನಂತನ ನೆನೆಯೋಣ. ಅವರ ಪಾದಾರವಿಂದಕ್ಕೆ ಚರಣವನ್ನು ಇಟ್ಟು ನಮಿಸಿ ಕೃತಜ್ಞತೆ ಹೇಳೋಣ.